ಐದು ಸಸಿ ಕಿತ್ಕೊಂಡು ಹೋಗಿ ಜಗಲಿ ಮ್ಯಾಗ.
ಬರಗಾಲ ಇದ್ರೂ ಮಾಡ್ತಾರ, ಮಳೆಗಾಲ ಇದ್ರೂ ಮಾಡ್ತಾರ.
ಹೋಳಿಗೆ, ಹುಗ್ಗಿ, ಹಿಂಡಿ, ಉಂಡಿ, ಹಿಂಡೆ ಪಲ್ಯ ಬರ್ತಾ.
ಎಡಿಗೆ ಮದ್ರಿ ಎಲ್ಲ ರೈತರು ಕೂಡಿಗೇಸಿ ಎಳ್ಳಮಾಸಿ ಹಬ್ಬ ಮನ್ಯಾಗ ಮಕ್ಕಳು ಮರುಗಳು ಎಲ್ಲಟು ಜಂಬಟ್ಟು ತೊಗೊಂಡು ಓಟ್ ಅಡಿಗೆ ಮಾಡ್ಕ್ಯಂದು ಹೊಲಕ್ಕೆ ಬಂದು ಸರಗ ಒಡೆದು ಪಾಂಡವ್ರು ಮಾಡಿ ಕೌರವ್ರು ಮಾಡಿ ಸರಗ ಒಡೆದು ಎಲ್ಲ ಮಕ್ಕಳು ಮರುಗಳು ಎಲ್ಲ ಮಂದಿ ಕುಂತ್ಕೊಂಡು ಉಂಡು ತಿಂದು ಎಲ್ಲ ಒಟ್ಟು ಸಮಾಧಾನ ನೆಳ್ಳಿಗೆ ಕುಂತು ಒಂದು ಮಕ್ಕಂದು ಎಲ್ಲಟ್ಟು ಸಂಪರ್ಣ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಕರ್ಕಂದ್ಗೇಸಿ ಕುಂತು ಎಲ್ಲಟ್ಟು ಹೋಗೋ ಟೈಮಿಗೆ ಸಂಜೆ 5ಕ್ಕೆ 5 ಸಸಿ ಕಿತ್ಕೊಂಡು ಹೋಗಿ ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡಿ ಅದೆಲ್ಲ ಒಟ್ಟು ಭೂಮಿ ತಾಯಿ ನಮಗೆ ಒಲಿಲಿ, ಭೂಮಿ ತಾಯಿ ನಮಗೆ ಕೊಡಲಿ, ಬಸವಣ್ಣಪ್ಪನ ಬಾಯಿ ಬಾಯಾಗ ಮಣ್ಣು ಹಾಕಬಾರ್ದು. ಇದು ಜೋಳ ಅದು ಬೆಳೆ ಇದು ಎಲ್ಲರಿಗೆ ರೈತ್ರಿಗೆ ಇದು ಓದಿದವ್ರಿಗನ ಇದರ್ಲಿಂದ ಭೂಮಿಗಾಗಿ ದುಡಿದ್ರೆ ಸಿಗ್ತದ, ಓದಿದವ್ರಿಗನ ಏನು ಇಲ್ಲ. ಇದು ನಾವು ಮಾಡಿದರೆ ಅವ್ರಿಗೆ ಸಿಗಬೇಕು. ಇದು ಭೂಮಿ ಬೆಳಿಲ್ಲ ಅಂತಂದ್ರೆ ಅವ್ರು ಏನು ಮಾಡೋಕ್ಕಾಗೋದಿಲ್ಲ. ಭೂಮಿ ತಾಯಿನೇ ದೊಡ್ಡಕ್ಕಿ. ಹಿಂದಕ್ಕಿನ ಹಿರಿಯರು ಕೌರವರು ಪಾಂಡವರು ಮಾಡಿದ್ದು ಅವ್ರ ಹಿರಿಯರ್ಲಿಂದನು ಹಂಗೆ ಮಾಡ್ಕೊಂತಾನೆ ಹೊಂಟದ. ಇದು ಪಾಂಡವ್ರದ್ದು ಬಿಡಬಾರ್ದು, ಎಷ್ಟು ತಿಪ್ಪಲಿದ್ರನ ಇದು ಮಾಡ್ಬೇಕು, ಪೂಜೆ ಮಾಡ್ಬೇಕು, ಪೂಜೆ ಮಾಡ್ಬೇಕಂತೆ ಇದ್ರನ್ನೆಲ್ಲ ಸಂಭ್ರಮಲಿಂದ ಮಾಡ್ಕೊಂತ ಹೊಂಟದ್ ನೋಡ್ರಿ.
ನಿಮ್ಮ ಹೆಸರು?
ನನ್ನ ಹೆಸ್ರು ಮಲ್ಲಮ್ರಿ.
ಪಂಚ ಪಾಂಡವರು ನಮ್ಮ ಮನೆ ದೇವ್ರು ಏನ್ರಿ. ನಾವು ಏನದಲ್ಲ ಪಂಚ ಪಾಂಡವರಿಗೆ ಎಳ್ಳಮಾಸಿ ಹಬ್ಬಕ್ಕೆ ವರ್ಷಾನ ಅಡುಗೆ ಮಾಡಿಸ್ತೀವಿ. ಹೋಳಿಗೆ, ಹುಗ್ಗಿ, ಹಿಂಡಿ, ಉಂಡಿ, ಹಿಂಡೆ ಪಲ್ಯ ಬರ್ತಾ ಎಲ್ಲ ಕಡುಬು ಎಲ್ಲ ಮಾಡಿಸ್ತೀವಿ ರೀ. ಮಾಡಿಸಿ ಮನ್ಯಾಗ ಎಲ್ಲರೂ ಎತ್ತಿ ಪೂಜೆ ಮಾಡಿ ಬಂಡಿ ಕಟ್ಕೊಂಡು ಎಲ್ಲರೂ ಹೆಣ್ಣು ಗಂಡು ಬಂಡ್ಯಾಗ ಕುಂತು ಬಂದು ಹೊಲಕ್ಕೆ ಬಂದು ಸರ್ಗ ಹೊಡಿತೀವಿ. ಪಂಚ ಪಾಂಡವರು 5 ಮಂದಿನ ಕೂಡಿಸ್ತೀವಿ, ಕೂಡಿಸಿ ಸರ್ಗ ಹೊಡಿತೀವಿ. ಅವ್ರ ಹೆಸ್ರ ಮೇಲೆ ನೈವೇದ್ಯ ಮಾಡ್ತೀವಿ. ನೈವೇದ್ಯ ಮಾಡಿ ಸರ್ಗ ಹೊಡೆದು ಊಟ ಗೀಟ ಮಾಡ್ಕೊಂಡು 4-5 ಗಂಟೆಗೆ ಮನೆಗೆ ಹೋಗಿ ಪೂಜೆ ಗೀಜೆ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗಿಬಿಡ್ತೀವಿ ರೀ ಸರ್. ಮರಿಯಪ್ಪ ನನ್ನ ಹೆಸ್ರು.
ಗಾಡಿ ತರ್ಸ್ಲೆ.
ಹ್ಞೂ, ಕಿರ್ಗ.
ಆರಾಮ್ ಕುಂತ್ ಮಾಡ, ಹಂಗೆ ಕಾಣಿಸ್ತದ. ಯಾಕಂಡ್ ನೋಡ್ರಿ, ಒಂದ್ ಫೋಟೋ ತಗೋ.
ಕೈ ಹಂಗೆ ಹೇಳ್ ಸರ್. ಇಲ್ಲ, ಅದು ಹೋಳಿಗೆ ಹೆಚ್ಚು ಮಾಡಿಟ್ರ ಅವರು ಪ್ಲೇಟ್ ಬೇಕು.
ಅದು ಈ ತೆಕ್ಕೆಗೆ ಹೋಳಿಗೆ ಒಂದೇ ಕೊಡೋರಿ, ಹೋಳಿಗೆ ಒಂದೇ ಕೊಡು. ಇಲ್ಲ, ಕಡೆಗೆ ಹೋಳಿಗೆ ಅದು ಆಯ್ಕೆಗೆ ಪುಟ್ಟಿಗೆ ಐಕೆ ಹೋಳಿಗೆ ಕೊಡು. ತಗೋರಿ ಮತ್ತೆ ಹೋಳಿಗೆ ಇನ್ನೊಂದು ಪ್ಲೇಟ್ ಕೊಡು ಬೇರೆ.
ಊಟ ಮಾಡ್ರಿ.
ಕೃಷಿ ಹಬ್ಬ, ರೈತರ ಹಬ್ಬ, ರೈತರು ಸಂಭ್ರಮದಿಂದ ಆಚರಣೆ. ಬರಗಾಲ ಇದ್ರೂ ಮಾಡ್ತಾರ, ಮಳೆಗಾಲ ಇದ್ರೂ ಮಾಡ್ತಾರ, ಅತಿವೃಷ್ಟಿ ಆದ್ರೂ ಕೂಡ ಯಾವುದೇ ಕಾರಣಕ್ಕೆ ರೈತ ಜಮೀನಿಗೆ ತನ್ನ ಭೂಮಿ ತಾಯಿಗೆ ಪೂಜೆ ಮಾಡೋದಾಗಲಿ, ಎತ್ತಿ ತನ್ನ ಜೊತೆಗೆ ದುಡಿತಕ್ಕಂಥ ಎತ್ತುಗಳಿಗೆ ಪೂಜೆ ಮಾಡೋದಾಗಲಿ, ಯಾವತ್ತೂ ಎಷ್ಟೇ ಕಷ್ಟ ಬಂದ್ರೂ ಬಿಡೋದಿಲ್ಲ. ಹಂಗಾಗಿ ಇವತ್ತೇನದ ಎಳ್ಳಮಾಸ್ಯದಲ್ಲಿ ಒಂದು ದಿವ್ಸ ಮೊದಲೇ ಮುಂಚಿತವಾಗಿ ಸಂತೆ ಮಾಡ್ಕೊಂಬಂದ್ಬಿಟ್ಟು ಮುಂಜಾನೆ ಎಲ್ಲ ಹೆಣ್ಮಕ್ಳು ಜಲ್ದಿ ಎದ್ದುಬಿಟ್ಟು ಮನೆ ತೊಳೆದು ವಿಶೇಷ ಪದಾರ್ಥ ಊಟಗಳನ್ನು ಮಾಡಿ, ಮತ್ತು ಗಂಡು ಮಕ್ಕಳೆಲ್ಲ ಎತ್ತುಗಳು ತೊಳೆದು ಬಂಡಿಗಳೆಲ್ಲ ಶೃಂಗಾರ ಮಾಡಿ ಹೊಲಕ್ಕೆ ಹೋಗಿ ಕೇಸಿ ಏನಂತಂದ್ರೆ ಆ ಪಂಚ ಪಾಂಡವ್ರದ್ದು ಏನದ 5 ಕಲ್ಲುಗಳನ್ನು ಆರಿಸಿ ಒಂದು ಕಡೆಗೆ ಇಟ್ಟು ಕೇಸಿ ಪೂಜೆ ಮಾಡ್ತಕ್ಕಂಥದ್ದು ಹಿಂದಿನ ಪುರಾತನ ಕಾಲನಿಂದ ಮಾಡ್ಕೊಂತ ಬಂದದ್ದು. ಈಗಿನ ಇವರು ನಿರಂತರವಾಗಿ ಮಾಡ್ಕೊಂತ ಹೋಗ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಆದ್ರೆ ಇವತ್ತೇನದಂದ್ರೆ ಇದು ಮಾಡೋದ್ರ ಜೊತೆಗೆ ಏನದ ಪೂಜೆ ಮಾಡಿದ ಆ ಪೂಜೆ ಮಾಡಿದ ನೈವೇದ್ಯ ಏನದ ಭೂಮಿ ತಾಯಿಗೆ ಸರ್ಗ ಚೆಲ್ಲಿಕೇಸಿ ಹೆಚ್ಚಿಗೆ ಏನದ ಫಲ ಕೊಡಲಿ, ನಮಗೂ ಒಟ್ಟಿಗೆ ಒಂದು ದಾಣಿ ಕೊಡಬೇಕು ಮತ್ತು ಎತ್ತಿಗಿನ ಊಟಕ್ಕೆ ಸಪ್ಪೆ ಆಗ್ಬೇಕಂತಕ್ಕಂಥ ದೃಷ್ಟಿಯಿಂದ ಏನಂತ ರೈತರು ಇವತ್ತು ಒಂದೇ ಸಲ ಮಳೆ ಬಂದ್ರೆ ಸಾಕು, ಬರೀ ತಂಡಿಗೆ ಬೆಳೆ ಅಂತ ಜೋಳ ಇದು ಅಂಥದಕ್ಕೆ ಏನದ ವಿಶೇಷ ಪೂಜೆ ಸಲ್ಲಿಸ್ಕೇಸಿ ಮನೆಗೆ ತೆರಳತಕ್ಕಂಥದ್ದು ಪ್ರತಿ ವರ್ಷ ಮಾಡ್ಕೊಂಬಂದ್ರೆ ಈಗಲೂ ಕೂಡ ಮಾಡ್ಕೊಂತ ಹೋಗ್ತಕ್ಕಂಥದ್ದು ಸಂಪ್ರದಾಯ ಎಂದಿಗೂ ರೈತರು ಬಿಟ್ಟಿಲ್ಲ. ಹಂಗಾಗಿ ರೈತರಿಗೆ ಎಲ್ಲರೂ ಬೆಂಬಲಿಸ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.